ಸರ್ಕಾರಿ ಆಸ್ಪತ್ರೆಯಲ್ಲಿ ನಾಯಿ ಕಡಿತಕ್ಕೆ ಔಷಧಿ ಇಲ್ಲ, ಪರದಾಡಿದ ಜನತೆ. ಪಾವಗಡ ನಾಯಿ ಕಡಿತಕ್ಕೊಳಗಾದ ಮಗಳನ್ನು ಹಿಡಿದು ಪರದಾಡಿದ ಪೋಷಕರು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರ್ಕಾರದಿಂದಲೇ ಔಷಧಿ ಸಪ್ಲೈ ಇಲ್ಲ ಎಂಬುದಾಗಿ ಸಬೂಬು ನೀಡಿದ ಅಧಿಕಾರಿಗಳು. ಇತ್ತೀಚೆಗೆ ನಾಯಿಗಳ ಹಾವಳಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗುತ್ತಿವೆ. ತಾಲೂಕುಗಳಲ್ಲೂ ಔಷಧಿ ಕೊರತೆ. ಸರ್ಕಾರಿ ಆಸ್ಪತ್ರೆ ನಂಬಿರುವಂತಹ ಬಡ ಜನರು ನಾಯಿ ಕಡಿತಕ್ಕೆ ಔಷಧಿ ಇಲ್ಲ ಎಂದರೆ ಜನರ ಪಾಡೇನು? ಪಾವಗಡ ತಾಲೂಕಿನಲ್ಲಿ ಎರಡಕ್ಕೂ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವ ತಾಲೂಕು ಇದಾಗಿದೆ. ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಕಡೆ ವೈದ್ಯರ ಕೊರತೆ, ಇನ್ನೊಂದು ಕಡೆ ಔಷಧಿ ಕೊರತೆ. ಇಷ್ಟರ ಮಟ್ಟಿಗೆ ಸರ್ಕಾರಿ ಆಸ್ಪತ್ರೆ ಯಾರಿಗೆ ಬಳಕೆ ಎಂಬ ಸಾರ್ವಜನಿಕರ ದೂರುಗಳು ಹೆಚ್ಚಾಗುತ್ತಿವೆ. ಇವೆಲ್ಲ ನೋಡುತ್ತಿದ್ದರೆ ಆಡಳಿತ ವಿಫಲಗೊಂಡಿದೆಯೇ ಎಂಬ ಪ್ರಶ್ನೆ ಕಾಡುತ್ತಿದೆ.
ನಿಮ್ಮದು?
ಕಡಮಲ್ಕುಂಟೆ.
ಹೌದಾ? ಏನಾಗಿದೆ ನಿಮಗೆ?
ನಾಯಿ ಕಚ್ಚಿದೆ ಸರ್.
ನಾಯಿ ಕಚ್ಚಿದ್ದು ಯಾವತ್ತು?
ಸರ್, ಬೆಳಿಗ್ಗೆ ಐದು ಗಂಟೆ.
ಬೆಳಿಗ್ಗೆನಾ? ಹೆಂಗೆ ಕಚ್ಚಿತು ನಾಯಿ?
ಸುಮ್ಮನೆ ಹೋಗ್ತಿರ್ಬೇಕಾದ್ರೆ ಹಿಂದೆಯಿಂದ ಬಂದ್ಬಿಟ್ಟು ಕಚ್ಬಿಟ್ಟೈತೆ ಸರ್.
ಕಚ್ಬಿಡ್ತಾ? ಓಕೆ. ಈಗ ನೀವು ಎಲ್ಲಿಗೆ ಬಂದಿದ್ದೀರಾ ಇಲ್ಲಿಗೆ?
Government hospital.
ಹಾಂ, ಏನು ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಬಂದಿದ್ದೀರಾ?
ಹೌದು ಸರ್, ಇಂಜೆಕ್ಷನ್ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಏನು ಇಂಜೆಕ್ಷನ್ ಇಲ್ಲ ಅಂತ
Tumakuru ಹೋಗ್ಬೇಕು,
Tumakuru ಗೆ ಹೋಗ್ಬೇಕು, ಒಂದು ಸಿಗಲ್ಲ ಇಲ್ಲಿ ಅಂತ ಹೇಳ್ತಿದ್ದಾರೆ ಸರ್.
Tumakuru ಗೆ ಹೋಗ್ಬೇಕಂತ?
ಅರ್ಜೆಂಟ್ ಹೋಗ್ಬೇಕು, ಅರ್ಜೆಂಟ್ ಹೋಗ್ಬೇಕಂತ ಹೇಳಿ.
ಬರ್ಕೊಟ್ಟಾರೆ ಸರ್.
ಹಾಂ,
ಇಂಜೆಕ್ಷನ್ ಬರ್ಕೊಟ್ಟಾರೆ, Tumakuru ಗೆ ಹೋಗ್ರಿ, ಇಲ್ಲಿ ಸಿಗಲಿಲ್ಲ ಅಂದ್ರೆ.
Tumakuru ಗೆ ಹೋಗಿ ಅಂತ. ಹಾಂ, ಈಗ ಹೆಂಗೆ ನೀವು ಹೋಗೋಕ್ಕಾಗುತ್ತಾ Tumakuru ಗೆ?
ಇವಾಗ ಹೋಗೋಕ್ಕಾಗಲ್ಲ ಸರ್, ಅರ್ಜೆಂಟ್ ಅಂದರೆ.
ಹಾಂ, ಈಗ ಇಷ್ಟು ದೊಡ್ಡ ಹಾಸ್ಪಿಟ್ಲಲ್ಲಿ ನಾಯಿ ಕಡಿತಕ್ಕೆ ಇಂಜೆಕ್ಷನ್ ಇಲ್ಲ ಅಂತ ನೀವು ಕೇಳಿಲ್ವಾ?
ಇರುತ್ತೆ ಸರ್, ಆದರೂ ಖಾಲಿ ಆಗಿದ್ದಾವೆ ಅಂತ ಹೇಳ್ತಿದ್ದಾರೆ ಸರ್.
ಖಾಲಿ ಆಗಿದೆ ಅಂತವ್ರಾ?
ಒಂದು ಬರೋದೇ ಇಲ್ಲ,
ಹ್ಞೂ ಹ್ಞೂ ನೀವು ಹೇಳಿ ಹೇಳಿ.
ಇನ್ನೊಂದು ಖಾಲಿ.
ಹಾಂ
ಒಂದು ಬರೋದೇ ಇಲ್ಲ ಇಂಜೆಕ್ಷನ್ನು, Tumakuru ಗೆ ಹೋಗ್ಬೇಕು.
ಹಾಂ ಹಾಂ
ಇನ್ನೊಂದು ಬೇಕಾದ್ರೆ ನಾಳೆ ಬರುತ್ತೆ, ನಾಳೆ ಹಾಕ್ತೀವಿ ಅಂತ ಹೇಳ್ತಾರೆ.
ಹಾಂ,
ಅದು ಇನ್ನೊಂದಕ್ಕೆ Tumakuru ಗೆ ಹೋಗಬೇಕು, ಅರ್ಜೆಂಟ್ ಹೋಗಬೇಕು ಅಂತ ಹೇಳ್ತಾರೆ.
ಅರ್ಜೆಂಟ್ ಹೋಗ್ಬೇಕು ಅಂತಾರೆ. ಹಾಂ, ಇಲ್ಲಿಲ್ಲ ಅಂತ.
ಇಲ್ಲ ಇಲ್ಲ,
ಹೋಗಿ ಇಲ್ಲಿ ಹೋಗಿ ಪ್ರೈವೇಟಲ್ಲಿ ತೊಗೋಬೇಕಂತ ಹೇಳಿದ್ರಾ ಹೋಗಿ ಏನನ್ನ?
ಪ್ರೈವೇಟಲ್ಲಿ ಇಲ್ಲ, Tumakuru ಗೆ ಹೋಗ್ಬೇಕು.
ಪ್ರೈವೇಟಲ್ಲಿ ಏನು ಹೇಳಿಲ್ಲ, Tumakuru ಗೆ ಹೋಗಿ ಅಂತ ಹೇಳ್ತವ್ರೆ. ಓಕೆ.